ಎಲ್ಲರಿಗೂ ನಮಸ್ಕಾರ, VG Kitchenಗೆ ಸ್ವಾಗತ. ಇವತ್ತು ನಾನು ಹೀರೆಕಾಯಿ ಪಲ್ಯನ ಒಂದು ಸ್ಪೆಷಲ್ಲ ಮಾಡ್ತಿದ್ದೀನಿ. ಎಲ್ಲರೂ ಸಾಮಾನ್ಯವಾಗಿ ಈ ಎಣ್ಣೆಗಾಯಿ ಮಾಡ್ತಾರೆ, ತುಂಬಿಟ್ಟು ಮಸಾಲೆ ಹಾಕಿ ಹೋಳ್ ಪಲ್ಯ ಮಾಡ್ತಾರೆ. ಇವತ್ತು ನಾನು ಬೇಳೆ ಹಾಕ್ಬಿಟ್ಟು ಸ್ಪೆಷಲ್ಲಾಗಿ ಪಲ್ಯ ಮಾಡ್ತಿದ್ದೀನಿ. ಬನ್ನಿ ಮಾಡೋಣ, ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಬಾಣಲಿ ಇಟ್ಟಿದ್ದೀನಿ. ಸ್ವಲ್ಪ ಒಂದ್ 2ರಿಂದ 4 ಸ್ಪೂನು ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, 2 ಈರುಳ್ಳಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡೋಣ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ನಾನು ಒಂದು 100 ಗ್ರಾಮ್ ಅಷ್ಟು ತೊಗರಿಬೇಳೆ ಒನ್ ಅವರು ನೆನೆಸಿಟ್ಕೊಂಡಿದ್ದೆ. ಬೇಳೆ ಹಾಕ್ತೀನಿ. ಬೇಳೆ ನೆಂದಿರೋದ್ರಿಂದ ಒಂದ್ 5 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಈ ಪಲ್ಯ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಬೇಳೆ ಹಾಕಿ ಮಾಡೋದ್ರಿಂದ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಈ ಪಲ್ಯ ಬೇಳೆ ಪಲ್ಯ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ ಹೀರೆಕಾಯಿ ಹಾಕಿ ಮಾಡಿರೋದು. ನೀವು ಒಮ್ಮೆ ಮನೆಯಲ್ಲಿ ಮಾಡಿ ತಿಂದು ಹೇಗಿತ್ತು ಅಂತ ಕಮೆಂಟ್ ಹಾಕಿ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ನಾನಂತೂ ನಮ್ಮ ಮನೆಯಲ್ಲಿ ಪದೇ ಪದೇ ಮಾಡ್ತಾನೆ ಇರ್ತೇನೆ, ತುಂಬಾನೇ ಇಷ್ಟ ಇದು. ಈಗ ಬೇಳೆ ಫ್ರೈ ಆಗಿದೆ. 2 ಟೊಮೆಟೊ, ಹಾಗೇನೆ ಒಂದು ಅರ್ಧ ಕೆಜಿಯಷ್ಟು ಹೀರೆಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡ್ರ ಹೀರೆಕಾಯಿ ಹಾಕೋಣ. ಇದು ಕೂಡ ಒಂದ್ 5ರಿಂದ 10 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ಲಿಕ್ಕೆ ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ.
ಈಗ ಇದನ್ನ ಒಂದ್ ನಿಮಿಷ ಮುಚ್ಚಿಬಿಟ್ಟು ಒಂದ್ 5ರಿಂದ 10 ನಿಮಿಷ ಬೇಯಲಿಕ್ಕೆ ಬಿಡೋಣ. ನೋಡಿ, ಈಗ ಹೀರೆಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಸ್ವಲ್ಪ ಒಂದು ಲೋಟದಷ್ಟು ನೀರ್ ಹಾಕೋಣ. ಇದನ್ನ ಈಗ ಒಂದ್ 5 ನಿಮಿಷ ಬೇಯಲಿಕ್ಕೆ ಬಿಡೋಣ. ನೋಡಿ, ಈಗ ಚೆನ್ನಾಗಿ ನೀರ್ ಹಾಕಿದ್ರಿಂದ ಚೆನ್ನಾಗೆಲ್ಲ ಬೇಳೆ ಹೀರೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಮಸಾಲೆ ಸಾಮಾನ ಹಾಕೋಣ. 1/4 ಸ್ಪೂನು ಅರಿಶಿಣ, 2 ಸ್ಪೂನು ಖಾರ ಪುಡಿ, 2 ಸ್ಪೂನು ಗರಂ ಮಸಾಲ, ಸ್ವಲ್ಪ ಗುರೆಳ್ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಈಗ ಸ್ವಲ್ಪ ಹುಣಸೆ ರಸ. ಹುಣಸೆ ರಸ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಒಂದೇ ಒಂದು ಕುದಿ ಬಂದ್ರೆ ಸಾಕು. ಸ್ನೇಹಿತರೆ, ಈ ಪಲ್ಯ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಚಪಾತಿ, ರೊಟ್ಟಿ, ಅನ್ನಕ್ಕೆ ಗ್ರೇವಿ ತರ ಇರೋದ್ರಿಂದ ರೈಸಿಗೂ ತುಂಬಾನೇ ಚೆನ್ನಾಗಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಬಂದಿದೆ. ಈಗ ಇದು ಕುದಿ ಬಂದಿದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ತುಂಬಾನೇ ಚೆನ್ನಾಗಿ ಬಂದಿದೆ. ಈಗ ರೆಡಿಯಾಗಿದೆ HeerekayiPalya. ತುಂಬಾನೇ ಟೇಸ್ಟ್ ಆಗಿತ್ತೆ, ಯೂನಿಕ್ ಅಂತಾನೆ ಹೇಳ್ಬೋದು ಇದು. ನೀವು ಮನೇಲಿ ಮಾಡ್ಕೊಂಡು ತಿಂದು ಹೇಗಿತ್ತು ಅಂತ ಕಮೆಂಟ್ ಹಾಕಿ. Thank you.